ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಮಗಳು ಏನೋ Experiment ಮಾಡ್ತಾಳಂತ, ನೋಡೋಣ ಬನ್ನಿ ಏನು ಮಾಡ್ತಾಳೆ. ಏನೋ ಕಲರ್ ಚೇಂಜ್ ಮಾಡೋದಂತ ನೋಡೋಣ.
ನನ್ನ ಹೆಸರು ಸಮೃದ್ಧಿ.
ಏನು ಮಾಡತ್ತಿ ನೀನು?
Experiment.
ಏನು colour?
Colour change.
ಏನೇನು ತೊಗೊಂಡು?
ಅರಿಶಿನ, Detergent, lemon,
ಹಾಂ. detergent powder ಅದ.
Detergent powder, ಲೆಮನ್, Water and bowl.
ಹಾಂ. ಹಾಂ. ಹಾಂ, ಏನೇನು ಮಾಡ್ತೀಗ ಮಾಡು, ಹೇಳ್ಕೊಂತ ಮಾಡು.
ಒಂದು ಗ್ಲಾಸ್ ನೀರು ಹಾಕಬೇಕು.
ಹಾಂ.
ಅಷ್ಟುಕೊಂಡ.
ಆಮೇಲೆ ಒಂದು ಸ್ವಲ್ಪ ಅರಿಶಿನ,
ಅರ್ಧ ಸ್ಪೂನ್ ಅರ್ಶಿನ.
ಆಮೇಲೆ ಮಿಕ್ಸ್ ಮಾಡಬೇಕು.
ಜೋರು ಹೇಳ.
ಆಮೇಲೆ ಇದನ್ನು ಮಿಕ್ಸ್ ಮಾಡಬೇಕು.
ಹ್ಞೂ.
ಆಮೇಲೆ ಅದರಲ್ಲಿ ಡಿಟರ್ಜೆಂಟ್ ಹಾಕಬೇಕು. ಈಗ ಮತ್ತೆ ಲೆಮನ್ ಹಾಕಬೇಕು.
ಹ್ಞೂ.
ಆಮೇಲೆ ಈಗ ಮತ್ತು ಎಲ್ಲೋ. ಆಮೇಲೆ ಈಗ ಮತ್ತೆ ಹಾಕಿದ್ವಂದ್ರೆ ಈಗ ಮತ್ತು ಆಯಿತು.
ಎಲ್ಲೋ. ಹಾಂ, ಹೇಳಿ thank you ಅಂತ ಹೇಳಿ.
Thank you.
ಎಲ್ಲರೂ subscribe.
ಎಲ್ಲರೂ ಲೈಕ್ ಸಬ್ಸ್ಕ್ರೈಬ್ ಮಾಡಿ.
Thank you.
Thank you.